ನಾವು ಸಿದ್ದರಾಮಯ್ಯ ಜೊತೆಯಲ್ಲೇ ಇರ್ತೇವೆ ಅಂದಿದ್ದಾರೆ. ಸಿದ್ದರಾಮಯ್ಯ ಪರ ಸಚಿವ ಮಹದೇವಪ್ಪ ಈಗ ಮಾತಾಡಿದ್ದಾರೆ. ಯಾರೋ ಏನೋ ಕೊಡ್ತಾರೆ ಅಂತ ನಾವು ಎಲ್ಲೂ ಕೂಡ ಹೋಗೋದಿಲ್ಲ, ನಾವು ಯಾವಾಗ್ಲೂ ಸಿಎಂ ಜೊತೆಯಲ್ಲೇ ಇದ್ದಿದ್ದು ಅವ್ರ ಜೊತೆಯಲ್ಲೇ ಇರ್ತೀವಿ ಅಂದಿದ್ದಾರೆ. ಆ ರೀತಿ ಏನಾದ್ರೂ ಹೋಗೋ ಗಿರಾಕಿಗಳು ನಾವೆಲ್ಲ, ಅಧಿಕಾರ ಇರ್ಲಿ ಅಧಿಕಾರ ಹೋಗಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನ ಪರ ಅಂತ ಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಸಚಿವ ಮಹದೇವಪ್ಪ. ಸಿದ್ದರಾಮಯ್ಯ ಸಿಎಂ ಆಗಿ 10 ವರ್ಷ ಪೂರೈಸಲಿ, ಅಧಿಕಾರ ಇರಲಿ ಅಥವಾ ಇಲ್ಲದೇ ಇರಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನವರನ್ನ ಬಿಟ್ಟು ಹೋಗುವಂತವರಲ್ಲ, ಅವ್ರ ಜೊತೆಯಲ್ಲೇ ಇರ್ತೀವಿ ಅನ್ನುವಂಥದ್ದನ್ನ ಸಚಿವ ಮಹದೇವಪ್ಪ ಈಗ ಹೇಳಿರೋದು. ಸಿಎಂ ಪರವಾಗಿ ಮಾತಾಡಿದ್ದಾರೆ. ಈ ಅಧಿಕಾರ ಬದಲಾವಣೆ ವಿಚಾರ ಆಗಿರ್ಬೋದು, ಮತ್ತೆ ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಹದೇವಪ್ಪ ಮಾತಾಡಿದ್ದಾರೆ ನೋಡಿ.
ಅಂತ ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು. ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಡಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗೆ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ ಅಂತ. ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು. ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಡಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗೆ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ.
ನಾವು ಸಿದ್ದರಾಮಯ್ಯ ಜೊತೆಯಲ್ಲೇ ಇರ್ತೇವೆ ಅಂದಿದ್ದಾರೆ. ಸಿದ್ದರಾಮಯ್ಯ ಪರ ಸಚಿವ ಮಹದೇವಪ್ಪ ಈಗ ಮಾತಾಡಿದ್ದಾರೆ. ಯಾರೋ ಏನೋ ಕೊಡ್ತಾರೆ ಅಂತ ನಾವು ಎಲ್ಲೂ ಕೂಡ ಹೋಗೋದಿಲ್ಲ, ನಾವು ಯಾವಾಗ್ಲೂ ಸಿಎಂ ಜೊತೆಯಲ್ಲೇ ಇದ್ದಿದ್ದು ಅವ್ರ ಜೊತೆಯಲ್ಲೇ ಇರ್ತೀವಿ ಅಂದಿದ್ದಾರೆ. ಆ ರೀತಿ ಏನಾದ್ರೂ ಹೋಗೋ ಗಿರಾಕಿಗಳು ನಾವೆಲ್ಲ, ಅಧಿಕಾರ ಇರ್ಲಿ ಅಧಿಕಾರ ಹೋಗಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನ ಪರ ಅಂತ ಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಸಚಿವ ಮಹದೇವಪ್ಪ. ಸಿದ್ದರಾಮಯ್ಯ ಸಿಎಂ ಆಗಿ 10 ವರ್ಷ ಪೂರೈಸಲಿ, ಅಧಿಕಾರ ಇರಲಿ ಅಥವಾ ಇಲ್ಲದೇ ಇರಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನವರನ್ನ ಬಿಟ್ಟು ಹೋಗುವಂತವರಲ್ಲ, ಅವ್ರ ಜೊತೆಯಲ್ಲೇ ಇರ್ತೀವಿ ಅನ್ನುವಂಥದ್ದನ್ನ ಸಚಿವ ಮಹದೇವಪ್ಪ ಈಗ ಹೇಳಿರೋದು. ಸಿಎಂ ಪರವಾಗಿ ಮಾತಾಡಿದ್ದಾರೆ. ಈ ಅಧಿಕಾರ ಬದಲಾವಣೆ ವಿಚಾರ ಆಗಿರ್ಬೋದು, ಮತ್ತೆ ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಹದೇವಪ್ಪ ಮಾತಾಡಿದ್ದಾರೆ ನೋಡಿ.
ಅಂತ ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು. ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಳಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗೆ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ ಅಂತ. ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು. ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಳಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗೆ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ.
ನಾವು ಸಿದ್ದರಾಮಯ್ಯ ಜೊತೆಯಲ್ಲೇ ಇರ್ತೇವೆ ಅಂದಿದ್ದಾರೆ. ಸಿದ್ದರಾಮಯ್ಯ ಪರ ಸಚಿವ ಮಹದೇವಪ್ಪ ಈಗ ಮಾತಾಡಿದ್ದಾರೆ. ಯಾರೋ ಏನೋ ಕೊಡ್ತಾರೆ ಅಂತ ನಾವು ಎಲ್ಲೂ ಕೂಡ ಹೋಗೋದಿಲ್ಲ, ನಾವು ಯಾವಾಗ್ಲೂ ಸಿಎಂ ಜೊತೆಯಲ್ಲೇ ಇದ್ದಿದ್ದು ಅವ್ರ ಜೊತೆಯಲ್ಲೇ ಇರ್ತೀವಿ ಅಂದಿದ್ದಾರೆ. ಆ ರೀತಿ ಏನಾದ್ರೂ ಹೋಗೋ ಗಿರಾಕಿಗಳು ನಾವೆಲ್ಲ, ಅಧಿಕಾರ ಇರ್ಲಿ ಅಧಿಕಾರ ಹೋಗಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನ ಪರ ಅಂತ ಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಸಚಿವ ಮಹದೇವಪ್ಪ. ಸಿದ್ದರಾಮಯ್ಯ ಸಿಎಂ ಆಗಿ 10 ವರ್ಷ ಪೂರೈಸಲಿ, ಅಧಿಕಾರ ಇರಲಿ ಅಥವಾ ಇಲ್ಲದೇ ಇರಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನವರನ್ನ ಬಿಟ್ಟು ಹೋಗುವಂತವರಲ್ಲ, ಅವ್ರ ಜೊತೆಯಲ್ಲೇ ಇರ್ತೀವಿ ಅನ್ನುವಂಥದ್ದನ್ನ ಸಚಿವ ಮಹದೇವಪ್ಪ ಈಗ ಹೇಳಿರೋದು. ಸಿಎಂ ಪರವಾಗಿ ಮಾತಾಡಿದ್ದಾರೆ. ಈ ಅಧಿಕಾರ ಬದಲಾವಣೆ ವಿಚಾರ ಆಗಿರ್ಬೋದು, ಮತ್ತೆ ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಹದೇವಪ್ಪ ಮಾತಾಡಿದ್ದಾರೆ ನೋಡಿ.
ಅಂತ ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು. ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಳಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗೆ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ ಅಂತ. ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು.
ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಳಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗಿ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ.
ನಾವು ಸಿದ್ದರಾಮಯ್ಯ ಜೊತೆಯಲ್ಲೇ ಇರ್ತೇವೆ ಅಂದಿದ್ದಾರೆ. ಸಿದ್ದರಾಮಯ್ಯ ಪರ ಸಚಿವ ಮಹದೇವಪ್ಪ ಈಗ ಮಾತಾಡಿದ್ದಾರೆ. ಯಾರೋ ಏನೋ ಕೊಡ್ತಾರೆ ಅಂತ ನಾವು ಎಲ್ಲೂ ಕೂಡ ಹೋಗೋದಿಲ್ಲ, ನಾವು ಯಾವಾಗ್ಲೂ ಸಿಎಂ ಜೊತೆಯಲ್ಲೇ ಇದ್ದಿದ್ದು ಅವ್ರ ಜೊತೆಯಲ್ಲೇ ಇರ್ತೀವಿ ಅಂದಿದ್ದಾರೆ. ಆ ರೀತಿ ಏನಾದ್ರೂ ಹೋಗೋ ಗಿರಾಕಿಗಳು ನಾವೆಲ್ಲ, ಅಧಿಕಾರ ಇರ್ಲಿ ಅಧಿಕಾರ ಹೋಗಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನ ಪರ ಅಂತ ಸಿಎಂ ಪರವಾಗಿ ಬ್ಯಾಟ್ ಬೀಸಿದ್ದಾರೆ ಸಚಿವ ಮಹದೇವಪ್ಪ. ಸಿದ್ದರಾಮಯ್ಯ ಸಿಎಂ ಆಗಿ 10 ವರ್ಷ ಪೂರೈಸಲಿ, ಅಧಿಕಾರ ಇರಲಿ ಅಥವಾ ಇಲ್ಲದೇ ಇರಲಿ, ಏನೇ ಆದ್ರೂ ನಾವು ಸಿದ್ದರಾಮಯ್ಯನವರನ್ನ ಬಿಟ್ಟು ಹೋಗುವಂತವರಲ್ಲ, ಅವ್ರ ಜೊತೆಯಲ್ಲೇ ಇರ್ತೀವಿ ಅನ್ನುವಂಥದ್ದನ್ನ ಸಚಿವ ಮಹದೇವಪ್ಪ ಈಗ ಹೇಳಿರೋದು. ಸಿಎಂ ಪರವಾಗಿ ಮಾತಾಡಿದ್ದಾರೆ. ಈ ಅಧಿಕಾರ ಬದಲಾವಣೆ ವಿಚಾರ ಆಗಿರ್ಬೋದು, ಮತ್ತೆ ಒಂದಷ್ಟು ಚರ್ಚೆಗಳು ಶುರುವಾಗಿದೆ. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ ಮಹದೇವಪ್ಪ ಮಾತಾಡಿದ್ದಾರೆ ನೋಡಿ.
ಅಂತ ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ ಜೊತೆಯಲ್ಲಿ ಇರೋದು ನಮಗೆಲ್ಲ ಹೆಮ್ಮೆ ಅನಿಸಿದೆ. ಹೀಗಾಗಿ ಅಧಿಕಾರ ಇರಲಿ, ಅಧಿಕಾರ ಇಲ್ಲದೇ ಇರಲಿ, ಹೋಗ್ಲಿ ಬರಲಿ, ಅವ್ರಿರೋ ತನಕ ನಾವು ಅವ್ರ ಜೊತೆಗೇ ಇರೋದು. ಯಾರೋ ಕೊಡ್ತಾರೆ ಅಂತ ಆ ಕಡೆ ಈ ಕಡೆ ಓಡೋ ಕಡೆ ಗಿರಕ್ಕಳಲ್ಲ ಇಲ್ಲಿ ಕಾರ್ಯಕರ್ತರು. ಹೀಗಾಗಿ ಹಾಗಾಗಿ ಮೈಸೂರಿನ ಕಾರ್ಯಕರ್ತರ ಬಗ್ಗೆ ಹೆಮ್ಮೆ ಇರೋದು. ಸೊ ಇಂಥ ಒಂದು ನಾಯಕರ ಜೊತೆಯಲ್ಲಿ ನಾವೆಲ್ಲ ಇದ್ದೇವೆ ಅನ್ನೋದು ಸಂತೋಷ ಅಂತ ಇಡೀ ಮೈಸೂರಿನ ಪಕ್ಷದ ಕಾರ್ಯಕರ್ತರು ಹೆಮ್ಮೆ ಪಡೋ ರೀತಿಯಲ್ಲಿ ಅವರ ನಡೆ ನುಡಿ ಮುನ್ನ ಅವರು ನಮಗೆ ತೋರಿಸಿದ್ದಾರೆ. ಅವ್ರ.